Yatnal ಭಾಷಣದ ವೇಳೆ ಮಚ್ಚನ್ನ ತೋರಿಸಿದ್ದಾರಂತೆ. ಭಾಷಣದ ವೇಳೆ ಮಚ್ಚು ತೆಗೆದುಕೊಂಡು ಬಂದಿದ್ದಾನಂತೆ ಆಗಂತುಕ. ಅಪರಿಚಿತನ ಓಡಾಟದಿಂದ ಕಾರ್ಯಕ್ರಮದಲ್ಲಿದ್ದವರು ಶಾಕ್ಗೆ ಒಳಗಾಗಿದ್ದಾರೆ. ಈಗಾಗಲೇ yatnal ಕೊಲೆಗೈಯುವುದಾಗಿ ವಿಡಿಯೋ ಆಡಿಯೋ ಕೂಡ ಹೊರಬಿದ್ದಿದ್ದು, ಅನ್ಯ ಕೋಮಿನಿಂದ ಧಮಕಿ ಕೂಡ ಬಂದಿರುವಂಥದ್ದು. ಅದು AI ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಗೊಂದಲಗಳು ಉಂಟಾಗಿತ್ತು. ಇದರ ಮಧ್ಯೆ ಈಗ yatnal ಭಾಷಣದ ವೇಳೆ ಮಚ್ಚನ್ನ ತೆಗೆದುಕೊಂಡು ಬಂದಿದ್ದಾನೆ ಒಬ್ಬ. ಭಾಷಣದ ವೇಳೆ ಮಚ್ಚನ್ನ ತೆಗೆದುಕೊಂಡು ಬಂದಿದ್ದು ಆ ಆಗಂತುಕನನ್ನ ನೋಡಿ ಕಾರ್ಯಕ್ರಮದಲ್ಲಿದ್ದವರೆಲ್ಲ ಶಾಕ್ ಆಗಿದ್ದಾರೆ. ಅಪರಿಚಿತನ ಓಡಾಟದಿಂದ ಆಡಿಯೋ ವಿಡಿಯೋ ಬೆದರಿಕೆ ಬೆನ್ನಲ್ಲೇ ಆತಂಕ ಹೆಚ್ಚಾಗಿದೆ. ಈಗ ಲಿಂಗಸುಗೂರು ಪೊಲೀಸರಿಂದ ಅಪರಿಚಿತ ಖಾಕಿ ವಶಕ್ಕೆ. ರಾಯಚೂರಿನಲ್ಲಿ ಹಿಂದೂ ಸಾಮ್ರಾಜ್ಯೋತ್ಸವ ಕಾರ್ಯಕ್ರಮ ನಡೀತಾ ಇತ್ತು. ಈ ವೇಳೆ ಆತ ಮಚ್ಚನ್ನ ತೆಗೆದುಕೊಂಡು ಬಂದಿದ್ದಾನೆ. yatnal ಉಪಸ್ಥಿತರಿದ್ದ ಕಾರ್ಯಕ್ರಮದ ಸ್ಟೇಜ್ ಬಳಿ ಓಡಾಡಿದ್ದಾನೆ ಈತ ಅನುಮಾನಾಸ್ಪದ ವ್ಯಕ್ತಿ. ದೃಶ್ಯದಲ್ಲಿ ನೀವು ಕಾಣ್ಬೋದು, ಈತನೇ ಆತ ಶ್ರೀನಿವಾಸ್ ಪೂಜಾರಿ ಎಂಬಾತ ಮಚ್ಚನ್ನ ತೆಗೆದುಕೊಂಡು ಬಂದಿರುವಂಥದ್ದು. ಆಡಿಯೋ ವಿಡಿಯೋ ಬೆದರಿಕೆ ಬೆನ್ನಲ್ಲೇ ಆತಂಕ ಹೆಚ್ಚಾಗಿದೆ. ಈಗ yatnal ಉಪಸ್ಥಿತರಿದ್ದ ಕಾರ್ಯಕ್ರಮದ ಸ್ಟೇಜ್ ಬಳಿ ಈತ ಓಡಾಡಿದ್ದಾನೆ. ಈ ವೇಳೆ ಆ ಒಂದು ಕಾರ್ಯಕ್ರಮದಲ್ಲಿ ನೆರೆದಿರುವಂಥ ಎಲ್ಲರೂ ಚಲ್ಲಾಪಿಲ್ಲಿಯಾಗಿದ್ದಾರೆ, ಶಾಕ್ಗೆ ಒಳಗಾಗಿದ್ದಾರೆ ಆತನ ಮಚ್ಚನ್ನ ನೋಡಿ. ಇನ್ನು ಶ್ರೀನಿವಾಸ್ ಪೂಜಾರಿ ಅನ್ನೋ ವ್ಯಕ್ತಿಯನ್ನ ಈಗಾಗಲೇ ಖಾಕಿ ವಶಕ್ಕೆ ಪಡೆದುಕೊಂಡಿರುವಂಥದ್ದು. ಕುಡಿದ ಅಮಲ್ನಲ್ಲಿ ನಶೆಯಲ್ಲಿದ್ದಂತೆ ಈ ವೇಳೆ ಮಚ್ಚು ತೆಗೆದುಕೊಂಡು ಬಂದಿದ್ದಾನೆ. ಆಗಂತುಕ ಬೆದರಿಕೆ ಹಾಕಿದ್ದಕ್ಕೆ ಮಚ್ಚು ಹಿಡಿದು ಬಂದಿದ್ದೇನೆ ಎಂದಿದ್ದಾನೆ ವ್ಯಕ್ತಿ.